ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ, ನಮ್ಮ ಗಾಡಿ ಸೇಲಿಗಿದೆ ಅಂತ ಹೇಳಿ ಕಳ್ಸಿ ಕೊಟ್ಟಿದ್ರಿ ನೀವು.
ನಮಸ್ಕಾರ ಸರ್. ಹಾಂ, ಹೌದು ರೀ ರೀ.
ಯಾವ್ದು ಐತ್ರಿ ಸರ್ ಗಾಡಿ ಇದು ಕೊಡೋದು?
ಇದು ಫಿಫ್ಟೀನ್ ಟ್ವೆಲ್ ಐತ್ರಿ, ಪಂದ್ರ ಬಾರ ಟಾಟಾ.
ಫಿಫ್ಟೀನ್ ಟ್ವೆಲ್ ಐತ್ರಿ, ಪಂದ್ರ ಬಾರ.
ಹಾಂ ರೀ, ಹಾಂ ಸರ್.
ಓಕೆ ರೀ ಸರ್, ಮಾಡಲ್ ರೀ?
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ.
Okay, owner?
Owner fourth owner ಐತ್ರಿ ಇದು.
ಹಾಂ.
ಅಂದ್ರೆ ಗಾಡಿ ಏನದ ರೀ, ಅವ್ರವ್ರು ಅಲ್ಲೇ ಮನೆ ಒಳಗೆ ಒಬ್ಬರೊಬ್ಬರ ಹೆಸ್ರು ಮೇಲೆ ಸ್ವಲ್ಪ ಲೋನ್ ಇದು ಆಗ್ಲಿಕ್ಕೆಲ್ಲ ಮಾಡ್ಕೊಂಡಿದ್ದಾರೆ ಅದು.
ಹಾಂ ಹಾಂ ಹಾಂ
ಹ್ಞೂ, ಫೋರ್ತ್ ಓನರ್ ಐತ್ರಿ.
ಓಕೆ, ಒಟ್ಟಿನಲ್ಲಿ ನಾಲ್ಕು ಓನರ್ ಆಗ್ಯಾರ, ತೊಗೊಳೋರು ಐದು ಓನರ್ ಆಗ್ತಾರೆ ಇವಾಗ.
ಹೌದು ಹೌದು ರೀ. ಗಾಡಿನೂ ಜಾಸ್ತಿ ಓಡಿಲ್ಲ ರೀ ಅದು, ಎಪ್ಪತ್ತು ಸಾವಿರದ ನಾಲ್ಕುನೂರ ಮೂರು ಕಿಲೋ ಮೂ ಹದಿಮೂರು ಕಿಲೋಮೀಟ್ರ್ ಓಡ್ಯದ ರೀ.
ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ಅಷ್ಟೇ ಹೊಡೈತ್ರಿ, ಜೆನ್ಯೂನ್ ರನ್ನಿಂಗ್ ರೀ ಸರ್ ಇದು?
ಹಾಂ, ಎಪ್ಪತ್ತು ಎಪ್ಪತ್ತು ಅಷ್ಟೇ ರೀಡಿಂಗ್, ಒಳಗೆ ಜೆನ್ಯೂನ್ ರೀಡಿಂಗ್ ಅದ ರೀ.
ರೀಡಿಂಗ್ ಮೀಟ್ರ್ ಚಲ್ತಿ ಐತಿಲ್ಲ ರೀ?
ಹಾಂ, ಚಲ್ತಿ ಅದ ರೀ. ನೀವು ಶೋರೂಮ್ದಾಗ ಒಯ್ದು ತೋರಿಸಿ, ಅದು ನಿಮ್ಮ ಕೈಲೇ ಬಂದು ತೋರಿಸಿ.
ಹ್ಞೂ ಹ್ಞೂ ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ?
ಹಿಂದಿಂದು ಟೈರ್ ನೋಡಿರಿ, ಏಯ್ಟಿಲಿಂದ ನೈಂಟಿ ಪರ್ಸೆಂಟ್ ಅವ ರೀ ನಾಲ್ಕು ಟೈರ.
ಹಾಂ ರೀ. ಹಾಂ.
ಮುಂದಿನ ಎರಡು ಟೈರ್ ಫಿಫ್ಟಿ ಪರ್ಸೆಂಟ್ ಅವ ರೀ.
ಹಾಂ.
ಇದಕ್ಕೆ ಪೇಪರ್ ಬಂದು ನೋಡಿರಿ, ಎಂಟು ತಿಂಗಳು ಇನ್ಸುರೆನ್ಸ್ ಐತ್ರಿ.
ಓಕೆ.
ಒಂದು ಹದಿನೇಳು ತಿಂಗಳು ಫಿಟ್ನೆಸ್ ಐತ್ರಿ ಇದಕ್ಕೆ.
ಓಕೆ, ಹದಿನಾರು ತಿಂಗ್ಳು ಫಿಟ್ನೆಸ್ ಎಫ್ ಸಿ ಐತ್ರಿ, ಎಂಟು ತಿಂಗಳು ಇನ್ಶೂರೆನ್ಸ್ ಐತ್ರಿ.
ಹೌದು ರೀ.
ಓಕೆ, ನಿಮ್ಮ ಕೈಯಾಗ ಮೈಲೇಜ್ ಏನು?
ಇಪ್ಪತ್ತೆರಡು ಅಡಿ ರೀ.
ಇಪ್ಪತ್ತೆರಡು ಪಿ ಇಪ್ಪತ್ತೆರಡು ಅಡಿ ಸ್ಪೀಡ್ ಬರ್ತೈತೆ ರೀ ಇದು?
ಹಾಂ, ಇಪ್ಪತ್ತೆರಡು ಅಡಿ ಬರ್ತದೆ ನೋಡಿರಿ, ಉದ್ದ ಇಪ್ಪತ್ತೆರಡು ಅಡಿ ಅದ ರೀ.
ಓಕೆ ರೀ.
ಬಾವಿಸ್ ಫೀಟ್.
ಹ್ಞೂ, ಓಕೆ, ಮೈಲೇಜ್ ಏನು ಕೊಡ್ತಿದೆ ಸರ್ ನಿಮ್ಮ ಕೈಯಾಗ?
ಕೊಡ್ತದೆ ಸರ್, ಒಂದು ಆರು, ಆರೂವರೆ, ಏಳು. ನಮ್ಮ ಕೈದಾಗ ರೀ ಏಳುವರೆ ಕೊಟ್ಟದ ರೀ ಸರ್. ಮೊನ್ನೆ ಅಮ್ದಾಬಾದ್ ಹೋಗಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಏಳುವರೆ ಬಂದದ ನೋಡಿರಿ ನಮ್ಮ ಕೈದಾಗ.
ಅಂದ್ರೆ ಏಳರ ತನಕ ಆದರೂ ಕೊಡ್ತದೆ ರೀ ಬಿಲ್ಕುಲ್?
ಆರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತದೆ ರೀ.
ಓ ಓಕೆ ಸರ್.
ಹ್ಞೂ, ಅದು ಲೈಟ್ ಲೋಡ್ ಒಯ್ದಿದ್ದೇವೆ ರೀ ಮೊನ್ನೆ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರೆ ಸರ್ ಗಾಡಿಗೆ?
ಹ್ಞೂ. ಎಕ್ಸ್ಟ್ರಾ ಏನಿಲ್ಲ ರೀ, ಕಂಪ್ನಿದು ಏನದ ಸೀಟ್ ಕೆ ಸಾತ್ನು ಕಂಪ್ನಿದು ಏನದ ಅದೇ ಅದ.
ಹಾಂ, ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತೆ, ಎಲ್ಲ ಐತ್ರಿ ಸರ್ ಗಾಡಿ?
ಇಲ್ಲ, ಇದ್ರೊಳಗೆ ಮ್ಯೂಸಿಕ್ ಸಿಸ್ಟಮ್ ಕೊಡ್ಸಿಲ್ಲ ರೀ ಅದು ಕಂಪ್ನಿದು ಒರಿಜಿನಲ್ ಗಾಡಿ ಹೆಂಗೆ ಕಂಪ್ನಿದವ್ರು ಕೊಟ್ಟಿರ್ತಾರೆ ಅದೇ ಅದ ರೀ.
ಕಂಪ್ನಿದವರೇ ಕೊಟ್ಟರೆ ಮ್ಯೂಸಿಕ್ ಸಿಸ್ಟಮ್ ರೀ?
ಹಾಂ ಹಾಂ ಕಂಪ್ನಿದು ಏನದ ಅದು ಅದ ರೀ.
ಓಕೆ ಸರ್, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಹಾಂ, ಎಲ್ಲ ಕವರ್, ಏನಿಲ್ಲ ಇಲ್ಲ ರೀ.
ಹ್ಞೂ ಓಕೆ
ಒರ್ಜಿನಲ್ ಗಾಡಿ ರೀ. ಅದನ್ನು ಶೋರೂಮ್ದಾಗ ಒಯ್ದು ತೋರಿಸಿ ಆಮೇಲೆ ಬೇಕಾದ್ರೆ ವ್ಯವಹಾರ ಮಾಡಲಕ್ಕ ರೀ.
ಹ್ಞೂ ಹ್ಞೂ ಓಕೆ ಸರ್, ಹಿಂದ್ಗಡೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಔಟ್ಲುಕ್ ಆಗಿರ್ಬೋದು, ಗಾಡಿ ಎಲ್ಲ ಏನು ಡೆಂತು ಕ್ರ್ಯಾಸಸ್ಸು ಟಿಂಕರಿಂಗ್ ಕೆಲಸ ಏನೂ ಇಲ್ಲವೇ ಇಲ್ಲ ರೀ?
ಹೆಂಗೆ ಹೆಂಗೆ ಏನೇನಿಲ್ಲ ರೀ. ಹೆಂಗೆ ನಿಮಗೆ ಫೋಟೋ ಅದ ರೀ ಅದೇ ಥರ ಇರ್ತದೆ ರೀ. ಅದ್ರಲಿಂತ ಒಂದೂ ಆ ಕಡೆ ಈ ಕಡೆ ಏನೂ ಆಗಲ್ಲ ಸರ್.
ಹ್ಞೂ ಕಂಪ್ನಿ ಪೇಂಟೆ ಇಟ್ಟಿದ್ರೆ ಕೇಸಸ್ ಈ ಥರ ಏನಿಲ್ಲ ವೆಹಿಕಲ್ ಮೇಲೆ?
Company original paint, company original paint ಏನಿಲ್ಲ ರೀ.
ಹ್ಞೂ ಓಕೆ ಸರ್, ಇದು ಲೋನ್ ಆಗೈತೆ ಫುಲ್ ಕ್ಯಾಶ್ ಆಗೈತೆ ರೀ ಇವಾಗ?
ಇದನ್ನು ಫುಲ್ ಕ್ಯಾಶ್ ಅದ ಸರ್, ಲೋನ್ ಏನಿಲ್ಲ.
ಹ್ಞೂ ಓಕೆ.
ಹ್ಞೂ ಯಾರು ಲೋನ್ ಮಾಡ್ಕೊರೋ ಆಪ್ಷನ್ ಇತ್ತಂದ್ರೆ ಮಾಡ್ಕೊಳಕ್ಕೆ ಸರ್.
ನೀವು ರೇಟ್ ಏನು? ಹ್ಞೂ ಓಕೆ ಸರ್, ಇದಕ್ಕೆ ನೀವು ಏನು ಹೇಳತ್ತೀರಿ ಸರ್ ರೇಟ್?
ಇದು ಹದಿನೈದುವರೆ ಹೇಳ್ತೀವಿ ರೀ, ನಿಮ್ಮ ಕಡೆಲಿಂದ ಬಂದ್ರೆ ಏನರ ಹೆಚ್ಚು ಕಮ್ಮಿ ಮಾಡ್ಕೊಡಣ ಸರ್.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹಾಂ, ಮಾಡ್ಕೊಡಣ ರೀ, ಆದಷ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಣ.
ಓಕೆ ಸರ್, ಹೆಚ್ಚು ಕಡಿಮೆ ಅಂದರೆ ಏನು ಏನು ಬಂದರೆ ಬಿಡ್ಬೇಕಂತ ಮಾಡಿರಿ ಸರ್ ರೇಟ್ ನೀವು?
ಗಾಡಿ ಹೆಂಗದ ಸರ್, ಒರ್ಜಿನಲ್ ಗಾಡಿ ಅದ ರೀ. ಖಾಲಿ ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ನಡ್ದದ ರೀ, ಹೆಚ್ಚಿಗೆ ನಡೆದಿಲ್ಲ.
ಹಾಂ ರೀ.
ಈಗ ಬಂದು ಎದುರಿನ ಪಾರ್ಟಿಗೆ ಗಾಡಿ ಪಸಂದ್ ಬತ್ತಂದ್ರೆ ಬೈಟಕ್ದಾಗ ಏನರೆ ಮಾಡಣ ಸರ್.
ಓಕೆ.
ಹ್ಞೂ ನಿಮ್ಮ ಕಡಿಲಿಂದ ಬಂದ್ರು ಅಂದ್ರೆ ಯಾರನ್ನೂ ಬೈಟಕ್ದಾಗ ನಿಮ್ಮ ಹೆಸ್ರು ಹೇಳ್ಕೊಂಡು ಮತ್ತು ಏನರ ಹೆಚ್ಚು ಆದಷ್ಟು ಹೆಚ್ಚು ಕಮ್ಮಿ ಮಾಡ್ಬಿಡಣ ಸರ್.
ಓಕೆ ಸರ್, ತಮ್ಮ ಲೊಕೇಶನ್ ರೀ?
ನಮ್ಮ ಲೊಕೇಶನ್ ಗುಲ್ಬರ್ಗ ರೀ.
ಗುಲ್ಬರ್ಗ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನ?
ಗುಲ್ಬರ್ಗ ಚಿಂಚೋಳಿ ಕ್ರಾಸ್ ರೀ.
ಓಕೆ ಸರ್, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ sir.
Okay sir, engine condition ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಐತಿಲ್ಲ ಸರ್ ಗಾಡಿ ಮಾತ್ರ?
ಸರ್ ಶೋರೂಮ್ ಹೋಗಿ ನೀವು ಅವ್ರ ಮೆಕ್ಯಾನಿಕ್ ಯಾರಾರ ಕರೆಕ್ಟ್ ಆತಿ ವರ್ ಮತ್ತು ಜುನೂನ್ ಇದು ಇತ್ತಂದರೆ ತೊಗೊಳಕ್ ಸರ್.
ಹ್ಞೂ ಓಕೆ.
ಅದು ರೀಡಿಂಗ್ನು ಜುನೂನ್ ಅದ ರೀ, ಏನು ಅದು ಇದು ಮಾಡಿದ್ದಿಲ್ಲ ಏನಿಲ್ಲ.
ಹಾಂ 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 ಓಕೆ ಸರ್.
ಒರಿಜಿನಲ್ ರೀಡಿಂಗ್ ಅದ ಸರ್.
ಓಕೆ, ಇದೇ ಐತಿಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇವಾಗ?
ಹಾಂ, ಇದೆ ಐತೆ ರೀ ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಕೊಡಿರಿ.
ಮಾಡಣ ಸರ್, ಮಾಡಣ ರೀ. ಲೋನ್ ಆಪ್ಷನ್ನು ಐತ್ರಿ, ಲೋನ್ನು ಮಾಡ್ಕೊಂಡ್ರೆ ಮಾಡ್ಕೊಳಕ್ ಸರ್.
ಹಾಂ okay sir, okay, thank you.
Okay okay okay.